ರಾಜ್ಯದಲ್ಲಿ ಹದಗೆಟ್ಟ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. Harohalli ಸರ್ಕಾರಿ ಶಾಲೆಗಳ ಸ್ಥಿತಿ ಅಧೋಗತಿ. Iqbal Hussain ರವರೇ, ನಿಮ್ಮ ತಾಲೂಕಿನಲ್ಲಿ ನಡೀತಿರೋದೇನು? ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಪತನ ಶುರುವಾಗಿದೆಯಾ ಅನ್ನೋ ಪ್ರಶ್ನೆಗಳು ಹುಟ್ಟೋದಕ್ಕೆ ಶುರುವಾಗುತ್ತೆ ಕೆಲವೊಂದು ದೃಶ್ಯಗಳನ್ನ ಗಮನಿಸಿದ ಸಂದರ್ಭದಲ್ಲಿ. ಹೌದು, ಸರ್ಕಾರಿ ಪ್ರಾಥಮಿಕ ಶಾಲೆ ಮಣಿಯಂಬಾಳ ಶಾಲೆಯನ್ನ ನೋಡಿದ ಸಂದರ್ಭದಲ್ಲಿ ಈ ಶಾಲೆ ಯಾವುದೋ ಕಾಡಿನಲ್ಲಿ ಬರುವುದಿಲ್ಲ, Iqbal Hussain ರವರ ಕ್ಷೇತ್ರವಾದ Harohalli ತಾಲೂಕಿನಲ್ಲಿ ಬರುವಂತದ್ದು. ಈ ಶಾಲೆಯಲ್ಲಿ ಮಳೆ ಬಂದರೆ ಸಾಕು, ಶಾಲೆ ಪೂರ್ತಿ ಹಳ್ಳದಂತಾಗುತ್ತೆ. ಆ ನೀರನ್ನ ಹೊರಹಾಕಲು ಅಲ್ಲಿನ ಸಿಬ್ಬಂದಿ ಮತ್ತು ಮಕ್ಕಳು ಹರಸಾಹಸವೇ ಪಡಬೇಕಾಗುತ್ತೆ. ಇದೆಲ್ಲದನ್ನ ಗಮನಿಸಿದ ಸಂದರ್ಭದಲ್ಲಿ ಅಲ್ಲಿನ ಶಾಸಕರಾದ Iqbal Hussain ಸ್ವಕ್ಷೇತ್ರದಲ್ಲಿ ಏನಾಗುತ್ತಿದೆ ಅಂತ ಗೊತ್ತಾಗ್ತಿಲ್ವಾ? ಅಷ್ಟೇ ಅಲ್ಲದೆ ಶಿಕ್ಷಣ ಇಲಾಖೆಯ ಸಚಿವರಾದ madhu bangarappa ನವರು ತಮ್ಮ ಇಲಾಖೆಯಲ್ಲಿ ಏನಾಗುತ್ತಿದೆ ಅಂತ ಗಮನಿಸುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕನಕಪುರದಲ್ಲಿ ಏನು ಮಾಡುತ್ತಿದ್ದಾರೆ, ಇದರ ಬಗ್ಗೆ ಗಮನಹರಿಸಿ ಇನ್ನಾದರೂ ಈ ವಿಚಾರಗಳ ವಿರುದ್ಧ ಎಚ್ಚೆತ್ತುಕೊಂಡು ಸಮಸ್ಯೆಗಳನ್ನ ಸರಿಪಡಿಸುತ್ತಾರಾ ಅನ್ನೋದನ್ನ ಮಾತ್ರ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V news.